ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಯಾವಾಗ ಅಂಗದ ಅಂಗದ ರಾವಣನ ಸಭೆಗೆ ಹೋಗಿ ಅವನಿಗೆ ಹೇಳ್ತಾನೆ, ನನ್ನ ಕಾಲನ್ನು ಯಾರು ಅಲ್ಲಾಡಿಸ್ತಾರೋ ಅಂತ. ಆಗ ಎಲ್ರೂ ಸೈನಿಕರು ಬರ್ತಾರೆ, ಅಂಗದನ ಕಾಲನ್ನು ಅಲ್ಲಾಡಿಸ್ಲಿಕ್ಕೆ ಹೋಗ್ತಾರೆ, ಅಲ್ಲಾಡೋದೇ ಇಲ್ಲ. ಆಮೇಲೆ ವಾಪಸ್ ಬರ್ತಾನೆ. ವಾಪಸ್ ಬರ್ಬೇಕಾದ್ರೆ ಹನುಮಂತನ ಜೊತೆಯಲ್ಲಿರೋಂಥನು ಹನುಮನ ಹನುಮಂತನನ್ನ ಕೇಳ್ತಾನೆ, ಅಲ್ಲ ನಿನ್ ಕಾಲನ್ನ ಎಷ್ಟು ಜನ ಅಲ್ಲಾಡ್ಸಕ್ ಸೈನಿಕರೆಲ್ಲ ಸೇರ್ಕೊಂಡು ಅಲ್ಲಾಡ್ಸಿದ್ರು, ಅಲ್ಲಾಡ್ಸಕ್ಕಾಗ್ಲಿಲ್ವಲ್ಲ, ಏನಾದ್ರ ಒಂದು ರಹಸ್ಯ ಅಂತ. ಆಮೇಲೆ ಲಾಸ್ಟಿಗೆ ಅಂದಾಗ ಅಂತ ಒಂದು ಏನು ಪವಾಡ ಮಾಡಿದೆ ನೀನು ಅಂತ. ಆಮೇಲೆ ಅವನು ಮತ್ತೆ ಕೇಳ್ತಾನೆ, ಅಕಸ್ಮಾತ್ ಅವರೆಲ್ಲ ಅಲ್ಲಾಡ್ಸಿದ್ರಲ್ಲ, ಅಕಸ್ಮಾತ್ ಅಲ್ಲಾಡಿದ್ರೆ ಏನು ಮಾಡ್ತಿದ್ದೆ ಅಂತ. ಆಗ ಹನುಮಂತ ಹೇಳ್ತಾನೆ, ಸಾಧ್ಯನೇ ಇಲ್ಲ ಅಲ್ಲಾಡ್ಲಿಕ್ಕೆ ಅಂತ. ಮತ್ತೆ ಕೇಳ್ತಾನೆ, ಅಲ್ಲ ಅಕಸ್ಮಾತ್ ಅಲ್ಲಾಡಿದ್ರೆ ಏನು ಮಾಡ್ತಿದ್ದೆ ಅಂತ. ಮತ್ತೆ ಹೇಳ್ತಾನೆ, ಸಾಧ್ಯನೇ ಇಲ್ಲ ಅಲ್ಲಾಡ್ಲಿಕ್ಕೆ ಅಂತ. ಮತ್ತೆ ಅದೇ ಕ್ವಶನನ್ನು ಕೇಳ್ತಾನೆ. ಹಾಗೆ ಹೇಳ್ತಾನೆ, ನೋಡು, ನಾನು ರಾವಣನ ಸಭೆಗೆ ಹೋಗೋಕ್ಕಿಂತ ಮುಂಚೆ ನಾನು ಈ ಥರ ಹೇಳಿದ್ದೆ, ನೀವು ಯಾರಾದರೂ ನನ್ನ ಕಾಲನ್ನು ಅಲ್ಲಾಡಿಸಿದ್ರೆ ನಾನು ಸೀತಾಮಯ್ಯನನ್ನು ಬಿಟ್ಟು ಹೋಗ್ತೀನಿ ಅಂತ. ಆಮೇಲೆ ಅಕಸ್ಮಾತ್ ನೀವೇನಾದರೂ ಕಾಲನ್ನು ಅಲ್ಲಾಡಿಸಿದ್ರೆ ಏನಾಗುತ್ತೆ, ರಾಮನ ಸೀತೆಯನ್ನ ಕರ್ಕೊಂಡು ಹೋಗ್ತಾನೆ, ಅಂದ್ರೆ ರಾಮನ ಸೀತೆ ಹೋಗ್ತಾ ಇದ್ರಷ್ಟೇ ಅಂತ. ಅಂದಾಗ ಈಗ ರಾಮ ತನ್ನ ಸೀತೆನ ಹೇಗೆ ಬಿಟ್ಕೊಡಕ್ ಸಾಧ್ಯ? ಸಾಧ್ಯನೇ ಇಲ್ಲ ಅಲ್ಲ. ಹೆಂಗಾದ್ರೂ ಕಾಪಾಡೇ ಕಾಪಾಡ್ತಾನೆ, ಏಕೆಂದ್ರೆ ತನ್ನ ಪತ್ನಿ ಅಲ್ವಾ. ಆ ಕಾರಣ ನಾನು ಆ ಒಂದು ವಿಶ್ವಾಸದ ಮೇಲೆ ನಾನು ಕಾಲನ್ನ ಇಟ್ಟೆ. ಏಕೆಂದ್ರೆ ನನಗೆ ಗೊತ್ತಿತ್ತು ರಾಮ ತನ್ನ ಪತ್ನಿಯನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ. ಹಾಗೇನೆ ನೋಡಿ, ಇಲ್ಲೂ ಸಹ ಬಾಬರವ್ರನ್ನ ಮಕ್ಕಳಿಗೆ ಹೇಳ್ತಾರೆ, ಮಕ್ಕಳೇ ನೀವು ಒಂದು ಹೆಜ್ಜೆ ಮುಂದೆ ಇಡಿ, ನಾನು ಸಾವಿರ ಹೆಜ್ಜೆಯನ್ನ ಮುಂದೆ ಇಡ್ತೀನಿ ಇಡಿಸ್ತೀನಿ ಅಂತ. ಅಂದಾಗ ನಾವು ಮುಂದೆ ಹೆಜ್ಜೆನೇ ಇಟ್ಟಿಲ್ಲ ಅಂದ್ರೆ ಬಾಬಾ ಹೇಗೆ ಇಡ್ಸಕ್ ಸಾಧ್ಯ? ಇಲ್ಲ ಅಲ್ಲ. ಅದಕ್ಕೋಸ್ಕರವಾಗಿ ನಾವು ಬಾಬನ ಹೆಸರು ಹೇಳಿ ಬಾಬನ ಜೊತೆಯಲ್ಲಿ ಇಟ್ಕೊಂಡು ಯಾವಾಗ ನಾವು ಮುಂದೆ ಹೆಜ್ಜೆ ಇಡ್ತೀವೋ ಆಗ ಬಾಬಾ ನಮ್ಮ ಸಾವಿರ ಹೆಜ್ಜೆಯನ್ನ ಇಡ್ಸೇ ಇಡಿಸ್ತಾರೆ. ಅದರ ನಿಶ್ಚಯ ಇರಬೇಕು. ಇಲ್ಲ ಬಾಬಾ ನನ್ನ ಜೊತೆಯಲ್ಲಿ ಇಟ್ಕೊಳ್ಳೋದೆ ನಾನೇ ನಡ್ಕೊಂಡು ಹೋಗ್ತೀನಿ ಅಂದ್ರೆ ಅದು ಸಾಧ್ಯನೇ ಇಲ್ಲ. ನಮಗೆ ನಿಶ್ಚಯ ಇರಬೇಕು, ಸದಾ ಬಾಬಾ ನನ್ನ ಜೊತೆಗಾರ ಆಗಿದ್ದಾನೆ, ಬಾಬರವರೇ ಎಲ್ಲವನ್ನ ಮಾಡಿಸ್ತಾರೆ. ಮಾಡಿ ಮಾಡಿಸುವಂಥ ತಂದೆ ನಮ್ಮ ಜೊತೆಯಲ್ಲಿರುವಾಗ ಎಲ್ಲ ಕಾರ್ಯಗಳನ್ನು ಸಫಲ ಆಗೇ ಆಗುತ್ತೆ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.